ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸೇವಾನಿರತ ಶಿಕ್ಷಕರಿಗೆ ಈ ಟಿ ಇ ಟಿ ಕಡ್ಡಾಯ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಜಸ್ಟ್ ಫ್ಯೂ ಡೇಸ್ ಬ್ಯಾಕ್ ಈ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು ಕೊಟ್ಟಿರ್ತಕ್ಕಂಥ ಒಂದು ಸ್ಪಷ್ಟೀಕರಣದ ಒಂದು ಪತ್ರ ಅಥವಾ ಒಂದು ಕಾಪಿ ಏನಿತ್ತು, ಸೊ ಅವ್ರು ಏನು ಹೇಳಿದ್ರು ಅಲ್ಲಿ ಅದನ್ನ ಇಟ್ಕೊಂಡು ವಿಡಿಯೋನ ಮಾಡಿದ್ದೆ. ಸೊ ನಮ್ಮ ವಿಡಿಯೋ ಲಿಸ್ಟ್ ಚೆಕ್ ಮಾಡಿದ್ರೆ ನೀವು ಮತ್ತೊಂದ್ಸಲ ಅದನ್ನ ನೋಡ್ಬೋದು. ಬೇಕಾದ್ರೆ ಈ ವಿಡಿಯೋದ ಎಂಡ್ ಸ್ಕ್ರೀನ್ ಮತ್ತೆ ಕಾನ್ ಕಾರ್ಡಲ್ಲಿ ಕೂಡ ಅದನ್ನ ಹಾಕ್ತೀನಿ ನಾನು, ಐ ಕಾರ್ಡಲ್ಲಿ ಹಾಕ್ತೀನಿ, ನೀವೆಲ್ಲ ಕೂಡ ಚೆಕ್ ಮಾಡ್ಕೊಳ್ಬೋದು. ಸೊ ಈಗ ಒಂದಷ್ಟು ಇವ್ರಿಗೆ ಗವರ್ನಮೆಂಟು ಒಂದಷ್ಟು ಅನುಮೋದನೆಯ ರೀತಿಯಲ್ಲಿ ಇವ್ರಿಗೆ ಒಂದು ಗುಡ್ ನ್ಯೂಸನ್ನು ಪ್ರೊವೈಡ್ ಮಾಡಿದೆ. ಈ T E T examination compulsory ಆಗಬೇಕಾ ಬೇಡವಾ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ ಏನಿದೆ ನೋಡೋಣ ಈಗ. ಸೊ let's see ಇಲ್ಲಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕಡ್ಡಾಯಗೊಳಿಸಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ತೀರ್ಪಿಗೆ ಕರ್ನಾಟಕದ ಹಲವು ಶಿಕ್ಷಕರು, ಶಿಕ್ಷಣ ತಜ್ಞರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಈ ಕುರಿತು ಈಗಾಗಲೇ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಗಳಾಗಿದೆ. ಸಂಘದವರು ಕೂಡ ಪತ್ರಗಳ ಮುಖಾಂತರವಾಗಿ ರಿಕ್ವಿಷನ್ಸ್ ಅನ್ನು ಪಾಸ್ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟಂತ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸೆಕ್ರೆಟರಿ ಸೆಕ್ರೆಟರಿಯೇಟ್ ಆಗಿರ್ಬೋದು, ಹೀಗೆ ತುಂಬಾ ಜನರಿಗೆಲ್ಲ. ಸೊ ಇಲ್ಲಿ ಬಡ್ತಿ ಹಾಗೂ ಸೇವೆ ಮುಂದುವರಿಕೆಗೆ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕಡ್ಡಾಯಗೊಳಿಸಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ತೀರ್ಪನ್ನ ಕರ್ನಾಟಕದಲ್ಲಿ ಜಾರಿ ಮಾಡಬಾರ್ದು ಅಂತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಈಗ ಆಗ್ರಹವನ್ನ ಮಾಡಿದೆ. ಅಲ್ಲದೆ ತೀರ್ಪಿನ ವಿರುದ್ಧ ಮೇಲ್ಮನವಿ ಸಲ್ಲಿಸಬೇಕು ಎಂದು ಸರ್ಕಾರವನ್ನ ಒತ್ತಾಯ ಮಾಡಿತ್ತು. ಸೊ ಏನಕ್ಕೆ ಬೇಕು ಅಂತ, ಯಾಕೆ ಈ ಸೇವಾ ನಿರತ ಶಿಕ್ಷಕರಿಗೆ ಇಲ್ಲಿ ಕಡ್ಡಾಯವನ್ನು ಮಾಡಿರುವಂತದ್ದು ಬಡ್ತಿ ಅಥವಾ ಸೇವೆಯಲ್ಲಿ ಮುಂದುವರಲಿಕ್ಕೆ, ಇದು ಬೇಡ, ಇದು ಅದನ್ನು ನಾವು ಮೇಲ್ಮನವಿ ಸಲ್ಲಿಸಬೇಕು ಅಂತಕ್ಕಂಥದ್ದು ಸಾಕಷ್ಟು ಚರ್ಚೆಗಳಾಗಿ ಸರ್ಕಾರವನ್ನು ಕೂಡ ಒತ್ತಾಯ ಮಾಡಿದ್ರು. ಈಗ ಏನ್ ಮಾಡಿದೆ ಗೌರ್ಮೆಂಟ್ ಇವರಿಗೆ? ಈಗ ಈ ಕರ್ನಾಟಕ ಸರ್ಕಾರ ಇವರಿಗೆ ಒಂದು ಗುಡ್ ನ್ಯೂಸ್ ಅನ್ನು ಪ್ರೊವೈಡ್ ಮಾಡಿದೆ ಶಿಕ್ಷಕರಿಗೆ. ಈ ಕುರಿತು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಈ ಮಾಹಿತಿ ನೀಡಿರುವಂತದ್ದು. ಸೊ ಏನ್ ಮಾಹಿತಿ ಕೊಟ್ಟಿದ್ದಾರೆ? ಸಿ ಎಂ ಸಿದ್ದರಾಮಯ್ಯನವರಾಗಿರ್ಬೋದು, D C M D K Shivakumar ಮತ್ತೆ ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ಮತ್ತು ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರಿಗೆ ಇವರು ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಸೊ ಏನಕ್ಕೆ the reason behind ನೋಡಿ, ಇಲ್ಲಿಂದ ನಿಮಗೆ ಇಲ್ಲಿ ಮುಖ್ಯವಾದಂಥ ವಿಚಾರಗಳು ಗೊತ್ತಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದಿಂದ ಕಾನೂನು ಹೋರಾಟ ನೋಡಿ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಇವರ ಪರವಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚೇತನ್ ಎಚ್ ಎಸ್, ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ನುಗ್ಲಿ ಈ ಕುರಿತು ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಸೊ ಏನಿದೆ ಅದರಲ್ಲಿ, ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಸಚಿವ ಸಂಪುಟದ ತೀರ್ಮಾನದಂತೆ ಟಿಇಟಿ ಕಡ್ಡಾಯಗೊಳಿಸಿದ್ದರ ಕುರಿತು ಮರುಪರಿಶೀಲನಾ ಅರ್ಜಿ ಸಲ್ಲಿಸಲಿಕ್ಕೆ ಈಗೇನಾಗಿದೆ, ಕಾನೂನು ಇಲಾಖೆಯಿಂದ ಅನುಮೋದನೆ ದೊರೆತಿರ್ತಕ್ಕಂಥ ಒಂದು ಫೈಲು ಅದು ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಬಂದು ಸಲ್ಲಿಕೆಯಾಗಿದೆ. ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಸಚಿವ ಸಂಪುಟದ ತೀರ್ಮಾನದಂತೆ ರಾಜ್ಯದ ಶಿಕ್ಷಕರಿಗೆ ಟಿಇಟಿಯನ್ನ ಕಡ್ಡಾಯಗೊಳಿಸದಿರುವ ಬಗ್ಗೆ ಕಾನೂನು ಇಲಾಖೆ ಅಭಿಪ್ರಾಯವನ್ನ ಕೋರಲಾಗಿತ್ತು. ಬೇಡ, ಬಡ್ತಿ ಮತ್ತೆ ಸೇವಾನಿರತ ಶಿಕ್ಷಕರಿಗೆ ಕಡ್ಡಾಯ ಕೊಡೋ ಮಾಡೋದು ಬೇಡ ಅಂತಕ್ಕಂಥದ್ದನ್ನ ಮಾಹಿತಿಯನ್ನ ಅವ್ರು ಕೋರಲಾಗಿತ್ತು. ಮತ್ತೆ ಒಪಿನಿಯನ್ ಕೂಡ ಅವ್ರು ಕೇಳಿದ್ರು, ಅವರು ಇದಕ್ಕೆ ಸಂಬಂಧಪಟ್ಟಾಗ ನೀವೇನಾದ್ರು ಹೇಳ್ಬೇಕಾಗತ್ತೆ ಅಂತ. ಸೊ ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ಇಲಾಖೆ ಈ ಕುರಿತು ಸುಪ್ರೀಂ ಕೋರ್ಟ್ನಲ್ಲಿ ಮರುಪರಿಶೀಲನೆ ಅರ್ಜಿ ಸಲ್ಲಿಸಲಿಕ್ಕೆ ಅನುಮೋದನೆ ನೀಡದಂತ ಕಾರಣ, ಈ ಕಾರಣಕ್ಕೆ ರಾಜ್ಯದ ಸಮಸ್ತ ಶಿಕ್ಷಕರಿಗಾದ ಅನ್ಯಾಯದ ಪರವಾಗಿ ಸರ್ಕಾರವೇ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಈಗ ನಿರ್ಧಾರವನ್ನ ಮಾಡಿದೆ. ಅಂದ್ರೆ ಏನು ಒಂದು ಸುಪ್ರೀಂ ಕೋರ್ಟ್ ಇಲ್ಲಿ ಜಡ್ಜ್ಮೆಂಟ್ ಪಾಸ್ ಮಾಡಿತ್ತು, ಬಡ್ತಿ ಮತ್ತು ಸೇವಾನಿರತ ಶಿಕ್ಷಕರಿಗೆ ಟಿ ಇ ಟಿಯನ್ನು ಕಡ್ಡಾಯಗೊಳಿಸಬೇಕು ಅಂತ ಅಂದ್ಬಿಟ್ಟು ಈಗ ಸೊ ಅದಕ್ಕೆ ಎಗೇನೆಸ್ಟ್ ಆಗಿ ಒಂದು ಮರು ಪರಿಶೀಲನಾ ಅರ್ಜಿಯನ್ನ ರಾಜ್ಯ ಸರ್ಕಾರವೇ ಖುದ್ದಾಗಿ ಸುಪ್ರೀಂ ಕೋರ್ಟ್ಗೆ ಈಗ ಅರ್ಜಿಯನ್ನು ಹಾಕ್ಲಿಕ್ಕೆ ನಿರ್ಧಾರ ಮಾಡಿರುವಂಥದ್ದು. ಜೊತೆಗೆ ಭದ್ರತೆಯನ್ನು ಒದಗಿಸುವ ಐತಿಹಾಸಿಕ ತೀರ್ಮಾನವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಮುಂದುವರೆದಂತೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ, ಮತ್ತೆ ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರಿಗೆ, ಎಜುಕೇಷನ್ ಮಿನಿಸ್ಟರ್ಗೆ, ಸೊ ಎಲ್ಲರೂ ಈ ಶಿಕ್ಷಕರ ಪರವಾಗಿ ಈ ಸಂಘದವರು ಧನ್ಯವಾದವನ್ನ ಅರ್ಪಿಸಿದ್ದಾರೆ. ಈಗ ಅವರಿಗೆ ಈಗ ಮರುಪರಿಶೀಲನಾ ಅರ್ಜಿಯನ್ನ ಈಗ ಇವ್ರ ಪರವಾಗಿ ಸುಪ್ರೀಂ ಕೋರ್ಟ್ಗೆ ಖುದ್ದಾಗಿ ಸರ್ಕಾರವೇ ಈಗ ಹಾಕ್ಲಿಕ್ಕೆ ಇಚ್ಛೆ ಪಡ್ತಾ ಇರುವಂತದ್ದು ಮತ್ತೆ ನಿರ್ಧಾರವನ್ನು ಕೂಡ ಈಗ ಮಾಡಿರೋದು ಅಂತ. ಸೊ ಸೇವಾನಿರತ ಶಿಕ್ಷಕರಿಗೂ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕಡ್ಡಾಯಗೊಳಿಸಿರುವ ಸುಪ್ರೀಂ ಕೋರ್ಟ್ ತೀರ್ಪಿನ ಕುರಿತು ಈಗಾಗಲೇ ಡಿಸ್ಕಷನ್ ಆರಂಭ ಆಗಿದೆ. ಯಾವುದೇ ಕಾನೂನನ್ನ ಪೂರ್ವಾನ್ವಯವಾಗಿ ಜಾರಿಗೊಳಿಸುವುದು ಸಂವಿಧಾನ ಮತ್ತು ಸಹಜ ನ್ಯಾಯ ತತ್ವಕ್ಕೆ ವಿರುದ್ಧವಾಗಿದೆ. ಎನ್ ಸಿ ಟಿ ಇ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಜಾರಿಗೊಳಿಸುವ ಮುನ್ನವೇ ಸೇವೆಗೆ ಸೇರಿರುವ ಸೇವಾ ಜ್ಯೇಷ್ಠತೆ ಆಧಾರದಲ್ಲಿ ಪದೋನ್ನತಿ ಬಯಸುವ ಶಿಕ್ಷಕರಿಗೆ, ನೋಡಿ ಇನ್ನೊಂದ್ಸಲ ಓದ್ತೀನಿ, N C T that is National Council for Teachers Education ಅಂತ ಅದು, ಅವ್ರೇನ್ ಮಾಡಿದ್ರು, ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಜಾರಿಗೊಳಿಸುವ ಮುನ್ನವೇ ಬಿಫೋರ್ that ಸೇವೆಗೆ ಸೇರಿರುವ ಸೇವಾ ಜ್ಯೇಷ್ಠತೆ ಆಧಾರದಲ್ಲಿ ಪದೋನ್ನತಿ ಬಯಸುವ ಶಿಕ್ಷಕರಿಗೆ ಇದನ್ನು ಕಡ್ಡಾಯಗೊಳಿಸುವುದು ಅನ್ಯಾಯವಾಗುತ್ತದೆ ಎಂದು ಸರ್ಕಾರದ ಗಮನವನ್ನು ಸೆಳೆಯಲಾಗಿತ್ತು ಅಂತ ಅವ್ರು ಹೇಳಿದ್ದಾರೆ. ಎನ್ ಸಿ ಟಿ ಅವರು ಮಾಡ್ಲಿಕ್ಕಿಂತ ಮುನ್ನವೇ ಅಂತ. ಸಚಿವ ಸಂಪುಟ ಸಭೆಯಲ್ಲಿ ಶಿಕ್ಷಕರ ಒಂದು ಅರ್ಹತಾ ಪರೀಕ್ಷೆ ಕಡ್ಡಾಯ ಎಂಬುದು ಸೇವಾ ನಿರತ ಶಿಕ್ಷಕರಿಗೆ ಪೂರ್ವಾನ್ವಯ ಮಾಡಬಾರದು, ಇವ್ರಿಗೆ ಯಾಕೆ ಇದನ್ನ ಪೂರ್ವಾನ್ವಯ ಮಾಡಿದಿರ ಅಂತ ಇಲ್ಲಿ ಕ್ವಶನ್ ಮಾಡಿದ್ದಾರೆ. ಸೊ ಅಂತಕ್ಕಂಥ ಒಂದು ತೀರ್ಮಾನವನ್ನ ಇಲ್ಲಿ ಕೈಗೊಳ್ಳಬೇಕಾಗಿದೆ. ಸೊ ರಾಜ್ಯದಲ್ಲಿ ಈಗಾಗಲೇ ಟೀಚರ್ಸ್ ಸಮಸ್ಯೆಗಳು ಸಾಕಷ್ಟಿದೆ. ಸುಪ್ರೀಂ ಕೋರ್ಟ್ ತೀರ್ಪು ಪಾಲನೆ ಮಾಡಿದ್ರೆ ಸುಮಾರು ಒಂದು ಮುಕ್ಕಾಲು ಲಕ್ಷ, nearly one point six eight lakh ಶಿಕ್ಷಕರ ಮೇಲೆ ಅದು ಪರಿಣಾಮ ಬೀರುತ್ತೆ ಅಂತಕ್ಕಂಥದ್ದು ಇಲ್ಲಿ ಚರ್ಚೆ ಆಗಿರುವಂಥದ್ದು. ಸೊ ನೆಕ್ಸ್ಟ್ ತರಬೇತಿ ಪಡೆದಂತ ಮತ್ತು ಶಿಕ್ಷಕರಾಗಲು ಸೇವಾ ಪೂರ್ವ ತರಬೇತಿಯನ್ನ ಪೂರ್ಣಗೊಳಿಸಿದ ನಂತರ ಈಗ ಶಿಕ್ಷಕರಿಗೆ ಟಿ ಇ ಟಿ ಕಡ್ಡಾಯಗೊಳಿಸುವುದು how far it is right ಅಂತ, ಎಷ್ಟು ಸರಿ ಇದೆ ಇದು? ಸೊ ಈ ರೀತಿಯ ಕೆಲವೊಂದು ವಾಯ್ಸ್ನ ರೈಸ್ ಮಾಡಿ ಈ ಗೌರ್ಮೆಂಟ್ ಎಲ್ಲ ಕೇಳಿರುವಂಥದ್ದು. ಹಲವು ವರ್ಷಗಳಿಂದ ಈ ವೃತ್ತಿಯಲ್ಲಿರುವವರ ಹಿತಾಸಕ್ತಿಗೆ ಇದು ಧಕ್ಕೆಯನ್ನ ಖಂಡಿತವಾಗ್ಲೂ ಉಂಟು ಮಾಡುತ್ತೆ ಅಂತ ಈಗ ಸರ್ಕಾರದ ಗಮನವನ್ನು ಸೆಳ ಸೆಳೆಯಲಾಗಿತ್ತು ಅಂತ ಹೇಳಿದ್ದಾರೆ. ಸೊ ಫೈನಲಿ ಸೊ ಓವರಾಲ್ ಆಗಿ ಹೇಳಬೇಕು ಅಂತಂದ್ರೆ ಸುಪ್ರೀಂ ಕೋರ್ಟ್ ಏನು ಒಂದು ತೀರ್ಪನ್ನು ಪ್ರಕಟ ಮಾಡಿದೆ, ಬಡ್ತಿ ಮತ್ತು ಸೇವಾ ಅಂದ್ರೆ ಸೇವೆಯನ್ನು ಮುಂದುವರಿಸಲಿಕ್ಕೆ ಟಿ ಇ ಟಿ ಮಾಡ್ಕೊಳ್ಬೇಕು ಅಂತ ಈ ಟೀಚರ್ಸ್ಗೆ ಈಗಾಗಲೇ ವರ್ಕ್ ಮಾಡ್ತಿರ್ತಕ್ಕಂಥ ಟೀಚರ್ಸ್ಗೆ ಈಗ ಸರ್ಕಾರವೇ ನೇರವಾಗಿ ಖುದ್ದಾಗಿ ಅದಕ್ಕೆ ಒಂದು ಮರುಪರಿಶೀಲನಾ ಅರ್ಜಿಯನ್ನು ಹಾಕ್ಲಿಕ್ಕೆ ಈಗ ಕಾನೂನು ಇಲಾಖೆಯಿಂದ ಅಪ್ರೂವಲ್ ಪಾಸ್ ಮಾಡಿರ್ತಕ್ಕಂಥ ಒಂದು ಫೈಲು ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಬಂದಿದೆ. ಈಗೇನು ಅಂದ್ರೆ ಅರ್ಜಿಯನ್ನು ಅವರು ಸಲ್ಲಿಸಬೇಕಾಗಿದೆ, ಇದಕ್ಕೆ ಬೇಡ ಅಂತ, ಇವರಿಗೆಲ್ಲ ಟಿ ಇ ಟಿಯನ್ನು ಕಂಪಲ್ಸರಿ ಮಾಡೋದು ಬೇಡ ಅಂತ ನೋಡೋಣ. ಸೊ ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಅಪ್ಡೇಟ್ಸ್ ಬಂದರೂ ಕೂಡ ನಮ್ಮ ವಾಹಿನಿಯಿಂದ ನಾನು ಹೇಳಿ ಹೇಳ್ತೀನಿ. ಸೊ ದಯಮಾಡಿ ಈ ರೀತಿಯ ಕಂಟೆಂಟ್ಸ್ ವಿಡಿಯೋಸ್ ನಿಮಗೆ ಅವಶ್ಯಕತೆ ಇದ್ದರೆ ದಯಮಾಡಿ ನಮ್ಮ ವಾಹಿನಿಯನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you so much ಈ ಒಂದು ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ.